ಈ ಲೋಕದೊಳಗ ನಾಟಕದೊಳಗ ಹೆಂಗ ಪಾತ್ರಧಾರಿಗದಾರ ಹಂಗ ಈ ಲೋಕದೊಳಗುನು ಕೂಡ ನಾವು ನೀವೆಲ್ಲರೂ ಪಾತ್ರಧಾರಿನೇ ಅಂತ ಕರೀತಾರ ಅವರು. ನಮ್ಮ ಪಾತ್ರ ಹೇಗಿರ್ಬೇಕು? ಒಂದು ಗಂಡ ಪಾತ್ರ, ಒಂದು ಹೆಣ್ಣು ಪಾತ್ರ, ಒಂದು ಮಾವನ ಪಾತ್ರ, ಒಂದು ಅತ್ತಿ ಪಾತ್ರ, ಒಂದು ಸ್ವಾಮಿಗಳ ಪಾತ್ರ. ಎಷ್ಟು ಪಾತ್ರಗಳದಾವ ಇಲ್ಲಿ, ಹೌದಿಲ್ಲ? ಬಹಳ ಅದಾವ ಪಾತ್ರಗಳು. ಅದಕ್ಕೆ ಅವ್ರಂತಾರ, ದೇವರಲ್ಲಿ ಬೇಡ್ಕೊಳ್ತಾರ ಅವ್ರು, ಭಗವಂತ ನನಗ ಹೆಣ್ಣು ಪಾತ್ರ ಆದರೂ ಕೊಡು, ಗಂಡು ಪಾತ್ರವಾದರೂ ಕೊಡು, ಸ್ವಾಮಿಗಳ ಪಾತ್ರವಾದರೂ ಕೊಡು, ಹಿಂದಿನ ಪಾತ್ರವನ್ನಾದರೂ ಕೊಡು, ಪರದೆಯ ಮುಂದಿನ ಪಾತ್ರವನ್ನಾದರೂ ಕೊಡು, ಭಗವಂತ ನಿನ್ನ ಕೃಪೆಗೆ ಪಾತ್ರನನ್ನಾಗಿ ಆಗುವಂಥ ಭಾಗ್ಯ ನನಗೆ ಕೊಟ್ಟು ಬಿಡು, ಅಂತ ಪಾತ್ರ ಕೊಡು ಅಂತ ಹೇಳ್ತಾರ ಅವ್ರು. ನಿನ್ನ ಕೃಪೆಗೆ ಪಾತ್ರ ಆಗ್ಬೇಕು. ನಾವು ಯಾವುದೋ ನಾಟಕ ಮಾಡುವಲ್ಲಿ ಯಾಕೆ ಯಾವುದೋ ಪಾತ್ರವಾಗಿ ಹೆಣ್ಣು ಮಕ್ಳಿರ್ಲಿ, ಗಂಡು ಮಕ್ಕಳಿರ್ಲಿ, ಚಿಗವ್ ಇರ್ಲಿ, ಕಾಕ ಇರ್ಲಿ, ದೊಡ್ಡಪ್ಪ ಇರ್ಲಿ, ಯಾರೋ ಇರ್ಲಿ, ಭಗವಂತನ ಕೃಪೆಗೆ ಪಾತ್ರ ಆಗ್ಬೇಕು ನೋಡಿ. ನಾವೆಲ್ಲ ಸದ್ಗುರುನಾಥನ ಕೃಪೆಗೆ ಪಾತ್ರ ಆದೇವಿ ಅಂದ್ರೆ ಭಗವಂತನ ಕೃಪೆಗೆ ಪಾತ್ರ ಆದಂಗ.